ಸಿಎಂ ಸಿದ್ದರಾಮಯ್ಯಗೆ ಮೂಡ ಅಕ್ರಮ ಟೆನ್ಷನ್, ರಾಜ್ಯಪಾಲರಿಗೆ ವರದಿ ನೀಡಲು ಸರ್ಕಾರ ತಯಾರಿ. ಇಂದೇ ವಿಚಾರಣೆಗೆ ಗವರ್ನರ್ ಅಸ್ತು ಸಾಧ್ಯತೆ. ಇಂದು ಸಿಎಂ ಸಚಿವರ ಬ್ರೇಕ್ಫಾಸ್ಟ್ ಮೀಟಿಂಗ್, ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ಪ್ರತಿತಂತ್ರ ಚರ್ಚೆ. ಇತ್ತ ಭಾನುವಾರ ರಾಜ್ಯಕ್ಕೆ ಎಐಸಿಸಿ ನಾಯಕರ ಭೇಟಿ. ದರ್ಶನ್ ಗ್ಯಾಂಗ್ ನ್ಯಾಯಾಂಗ ಬಂಧನದ ಅವಧಿ ಅಂತ್ಯ, ಇಂದು ಕೋರ್ಟ್ಗೆ ಹಾಜರುಪಡಿಸಲಿರೋ ಜೈಲಾಧಿಕಾರಿಗಳು. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಆರೋಪಿಗಳು ಹಾಜರು. ಕರುನಾಡಿಗೂ ಭಾರೀ ಜಲಕಂಟಕದ ಆತಂಕ, ರಾಜ್ಯಾದ್ಯಂತ ಆಗಸ್ಟ್ ಆರರವರೆಗೆ ವರ್ಷಧಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್, ಉಡುಪಿ ಕೊಡಗಿಗೆ ಆರೆಂಜ್ ಅಲರ್ಟ್ ಘೋಷಣೆ. ದೇವರಿಲ್ಲದ ನಾಡಲ್ಲಿ ವರುಣನ ಅಟ್ಟಹಾಸ, ಎರಡು ನೂರ ಎಂಬತ್ತು ಜನ ಸಾವು. ಮುಂದುವರಿದ ಶೋಧ ಕಾರ್ಯಾಚರಣೆ. ಶಿಮ್ಲಾದಲ್ಲೂ ಮೆಗಾ ಸ್ಫೋಟ, ಇಪ್ಪತ್ತು ಮಂದಿ ನಾಪತ್ತೆ.